ಇತ್ತೀಚೆಗೆ ಕೆ ಎ ಎಸ್ ಪರೀಕ್ಷೆಗಳು, ಪ್ರೊಬೇಷನರಿ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಗಳು ನಡೆದಿರುವಂತಹ ಸಂದರ್ಭದಲ್ಲಿ ಸುಮಾರು ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್ಗೆ ಪರೀಕ್ಷೆ ನಡೆಯಿತು. ಎರಡು ಲಕ್ಷಕ್ಕೂ ಎರಡು ಲಕ್ಷ ಇಪ್ಪತ್ತು ಸಾವಿರದ ಹತ್ತತ್ರ ಜನ ಪರೀಕ್ಷೆಗೆ ಅರ್ಜಿಯನ್ನು ಭರ್ತಿ ಮಾಡಿದ್ದಾರೆ. ಮೊದಲನೇ ಅಟೆಂಪ್ಟ್ ನಲ್ಲಿ ಪರೀಕ್ಷೆ ಬರೆದಿರೋರ ಸಂಖ್ಯೆ ಒಂದ್ ಲಕ್ಷ ಮೂವತ್ತು ಸಾವಿರದಷ್ಟು. ಕೆಪಿಎಸ್ಸಿ ಗೊಂದಲದ ಕಾರಣಕ್ಕಾಗಿ ಪರೀಕ್ಷೆ ಮತ್ತೊಮ್ಮೆ ನಡೆಸುವಂತ ಅನಿವಾರ್ಯ ಸ್ಥಿತಿ ನಿರ್ಮಾಣ ಮಾಡಿಕೊಳ್ಳುತ್ತೆ ಕೆಪಿಎಸ್ಸಿ. ಭಾಷಾಂತರದಲ್ಲಿ ಆಗಿರುವಂತಹ ತೊಂದರೆಗಳು, ಸ್ವತಃ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಇನ್ನೊಮ್ಮೆ ಪರೀಕ್ಷೆ ನಡೆಸಿ ಅಂತ ಹೇಳುವಂತ ಸ್ಥಿತಿ ಬಂತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಪರೀಕ್ಷೆಯನ್ನು ನಡೆಸಬೇಕಾಗಿ ಬಂತು. ಈ ಬಾರಿ ಆ ಎರಡು ಲಕ್ಷ ಇಪ್ಪತ್ತು ಸಾವಿರದಷ್ಟು ವಿದ್ಯಾರ್ಥಿಗಳೇನು ಅರ್ಜಿ ಭರ್ತಿ ಮಾಡಿದ್ರು, ಅವರ ಪೈಕಿ ಪರೀಕ್ಷೆಗೆ ಹಾಜರಾಗಿರೋರ ಸಂಖ್ಯೆ ಒಂದು ಲಕ್ಷ ಐದು ಸಾವಿರ. ಮೊದಲನೇ ಬಾರಿಗೆ ಈ ಪರೀಕ್ಷೆ ಬರೀಲಿಕ್ಕೆ ಇಚ್ಛೆ ವ್ಯಕ್ತಪಡಿಸಿ ಅರ್ಜಿ ಭರ್ತಿ ಮಾಡಿರೋರ ಪೈಕಿ ಮೊದಲನೇ ಪರೀಕ್ಷೆಗೆ ಅರವತ್ತೆರಡು ಪರ್ಸೆಂಟೇಜ್ ಜನ ಮಾತ್ರ ಅಟೆಂಪ್ಟ್ ಮಾಡಿದ್ರು ಎಕ್ಸಾಮಿನೇಷನ್. ಮರು ಪರೀಕ್ಷೆಯ ಸಂದರ್ಭದಲ್ಲಿ ಅಟೆಂಪ್ಟ್ ಮಾಡಿರೋರ ಪರ್ಸೆಂಟೇಜ್ ಫಾರ್ಟಿ ಏಟ್ ಪರ್ಸೆಂಟೇಜ್. ಅಂದ್ರೆ ಕರ್ನಾಟಕದ ಕೆಪಿಎಸ್ಸಿ ಉದ್ಯೋಗಾಕಾಂಕ್ಷಿಗಳ ರಾಜ್ಯದ ಜನತೆಯ ವಿಶ್ವಾಸವನ್ನ ಕಳೆದುಕೊಂಡಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಭಾವಿಸ್ತೇನೆ. ಈ ಕೆಪಿಎಸ್ಸಿ ಮರುಪರೀಕ್ಷೆ ಮಾಡಬೇಕು ಅಂತ ಯಾಕೆ ತೀರ್ಮಾನ ಮಾಡ್ತು ಅನ್ನುವಂಥ ಪ್ರಶ್ನೆಯನ್ನ ನಮ್ಮ bjp ಶಾಸಕರಾಗಿರುವಂತಹ ಡಾಕ್ಟರ್ ಚಂದ್ರು ಲಮಾಣಿ ಅವರು ಸದನದಲ್ಲಿ ಒಂದು ಪ್ರಶ್ನೆ ಕೇಳ್ಯಾರ. ಅದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಯಾಕೆ ಇನ್ನೊಮ್ಮೆ ಪರೀಕ್ಷೆ ಮಾಡಬೇಕು, ಯಾಕೆ ಈ ಭಾಷಾಂತರದ ತೊಂದರೆ ಆಯಿತು ಅನ್ನೋದಕ್ಕೆ ಮೊದಲನೇ ಪರೀಕ್ಷೆಯಲ್ಲಾಗಿರೋ ಗೊಂದಲಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಉತ್ತರ, ಆಯೋಗವು ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ಪ್ರಶ್ನೆಗಳ ಸೋರಿಕೆಯ ಹಿನ್ನೆಲೆಯಲ್ಲಿ ರಚಿಸಲಾಗಿದ್ದ ಉಪಸಮಿತಿಯು ಭಾಷಾಂತರಕಾರರು ಭಾಷಾಂತರಿಸಿರುವ ಪ್ರಶ್ನೆಗಳನ್ನು ಗೌಪ್ಯ ಶಾಖೆಯ ಅಧಿಕಾರಿ ಸಿಬ್ಬಂದಿಗಳು ನೋಡುವ ಅವಕಾಶ ಇರಕೂಡದೆಂದು ಸಲಹೆ ನೀಡಿರುವ ಹಿನ್ನೆಲೆಯಲ್ಲಿ ಸದರಿ ಪ್ರಶ್ನೆಗಳನ್ನು ಆಯೋಗದಿಂದ ಪರಿಶೀಲನೆ ಮಾಡಿಲ್ಲ ಅಂತ. ಯಾರು ಕ್ವಶನ್ ಪೇಪರ್ ಸೆಟ್ ಮಾಡ್ತಾರ, ಆ ಕ್ವಶನ್ ಪೇಪರ್ ಸೆಟ್ ಮಾಡಿರೋದನ್ನ ಯಾರೂ ಪರಿಶೀಲನೆ ಮಾಡದೇನೆ ಅದನ್ನ ನೋಡದೇನೆ ನಾವು ಪ್ರಿಂಟಿಂಗ್ ಕಳಿಸಿದೀವಿ, ಆ ಪರೀಕ್ಷಾರ್ಥಿಗಳ ಕೈ ಕೊಟ್ಟಿದ್ದೀವಿ, ಆ ಕಾರಣಕ್ಕಾಗಿ ಗೊಂದಲ ಆಗಿದೆ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ಮರುಪರೀಕ್ಷೆ ಆಗ್ತದೆ. ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿ ಮರುಪರೀಕ್ಷೆ ಆದ ನಂತರ ಅದೇ ತಪ್ಪು ಮಾಡಿದ್ರೆ ಇವ್ರಿಗೇನ್ ಅನ್ಬೇಕು ಸರ್? ಒಂದು ಕಲ್ಲಿಗೆ ಎಡವಿದ್ರೆ ಅರ್ಥ ಮಾಡ್ಕೊಳ್ಬಹುದು, ಎಡವಿದಾರೆ ಇವರು ಅಂತ ಹೇಳಿ. ಎಡವಿರೋ ಕಲ್ಲಿಗೆ ಇನ್ನೊಮ್ಮೆ ಎಡವಿದ್ರೆ ಏನ್ ಹೇಳ್ಬೇಕು ನಾವು?
ಎಡವಿರೋ ಕೆಲವಿಗೆ ಇನ್ನೊಮ್ಮೆ ಎಡವು ಬಿಟ್ರೆ ಮೂರ್ಖರು ಅಂತ ಅನ್ಸ್ಕೊಳ್ಬೇಕಾಗುತ್ತೆ. ಸಿದ್ದರಾಮಯ್ಯನವರೇ, ನೀವು ಮುಖ್ಯಮಂತ್ರಿಗಳಾಗಿ ಸದನಕ್ಕೆ ಉತ್ತರ ಹೇಳಿರೋದ್ರಲ್ಲಿ ಯಾವ ಕಾರಣಕ್ಕೆ ಗೊಂದಲ ಆಗಿದೆ ಅಂತ ಗೊತ್ತಾದ ನಂತರನು ಎರಡನೇ ಬಾರಿಯೂ ಅದೇ ರೀತಿಯ ಗೊಂದಲ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮ ವೈಫಲ್ಯ ಹೌದೋ ಇಲ್ಲೋ?